ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕನ್ನಡದ ಶ್ರೇಷ್ಠ ರಾಜ ಪ್ರತಿನಿಧಿಗಳಲ್ಲೇ ಅಗ್ರಗಣ್ಯರು ವಿಜಯನಗರ ಸಾಮ್ರಾಜ್ಯದ ಅಳಿಯ ರಾಮರಾಯರು. ಇವರ ಕಾಲ ಒಂದು ಸಾವಿರದ ನಾನೂರ ಎಂಬತ್ನಾಲ್ಕರಿಂದ ಜನವರಿ ಇಪ್ಪತ್ಮೂರು ಸಾವಿರದ ಐನೂರ ಅರವತ್ತೈದು. ವಿಜಯನಗರ ಸಾಮ್ರಾಜ್ಯದ ರಾಜನೀತಿಜ್ಞ, ಚಕ್ರವರ್ತಿ ಕೃಷ್ಣದೇವರಾಯನ ಅಳಿಯ ಮತ್ತು ಸಾಮ್ರಾಜ್ಯದ ನಾಲ್ಕನೇ ಮತ್ತು ಕೊನೆಯ ರಾಜವಂಶವಾದ ವಿಜಯನಗರ ಸಾಮ್ರಾಜ್ಯದ ಅರವೀಡು ರಾಜವಂಶದ ಪೂರ್ವಜ. ರಾಜಪ್ರತಿನಿಧಿಯಾಗಿ ಅವನು ಒಂದು ಸಾವಿರದ ಐನೂರ ನಲವತ್ತೆರಡರಿಂದ ಒಂದು ಸಾವಿರದ ಐನೂರ ಅರವತ್ತೈದರವರೆಗೆ ಸಾಮ್ರಾಜ್ಯದ ವಾಸ್ತವಿಕ ಆಡಳಿತಗಾರನಾಗಿದ್ದನು. ಆದಾಗ್ಯೂ ಈ ಅವಧಿಯಲ್ಲಿ ಕಾನೂನುಬದ್ಧವಾಗಿ ಚಕ್ರವರ್ತಿ ಸದಾಶಿವರಾಯನಾಗಿದ್ದನು. ಅವನು ಕೇವಲ ಕೈಗೊಂಬೆ ಆಡಳಿತಗಾರನಾಗಿದ್ದನು. ತಾಳಿಕೋಟೆ ಕದನದಲ್ಲಿ ರಾಮರಾಯನು ಕೊಲ್ಲಲ್ಪಟ್ಟನು. ನಂತರ ವಿಜಯನಗರ ಸಾಮ್ರಾಜ್ಯವು ಸಾಮ್ರಾಜ್ಯಕ್ಕೆ ಕೇವಲ ನಾಮಮಾತ್ರ ನಿಷ್ಠೆಯನ್ನು ನೀಡಿ ಹಲವಾರು ಅರೆ ಸ್ವತಂತ್ರ ಸಂಸ್ಥಾನಗಳಾಗಿ ವಿಭಜನೆಯಾಯಿತು. ಆರಂಭಿಕ ಜೀವನ ಮತ್ತು ವೃತ್ತಿಜೀವನ. ರಾಮರಾಯನು ತೆಲುಗು ಕುಟುಂಬದಲ್ಲಿ ಜನಿಸಿದನು. ಅವನ ತಾಯಿ ಅಬ್ಬಾಲಾದೇವಿ ನಂದ್ಯಾಲದ ಮುಖ್ಯಸ್ಥನ ಮಗಳು. ರಾಮರಾಯನಿಗೆ ಸೇರಿದ ಅರವೀಡು ಕುಟುಂಬವು ದಕ್ಷಿಣ ಆಂಧ್ರದಲ್ಲಿ ನೆಲೆಸಿತ್ತು. ರಾಮರಾಯ ಮತ್ತು ಅವನ ಕಿರಿಯ ಸಹೋದರ ತಿರುಮಲ ದೇವರಾಯರು ವಿಜಯನಗರದ ಚಕ್ರವರ್ತಿ ಕೃಷ್ಣ ದೇವರಾಯನ ಅಳಿಯಂದಿರಾಗಿದ್ದರು. ಅವನನ್ನು ಅಳಿಯ ರಾಮರಾಯ ಎಂದು ಕರೆಯಲಾಗುತ್ತದೆ. ಇನ್ನೊಬ್ಬ ಸಹೋದರ ವೆಂಕಟಾದ್ರಿಯೊಂದಿಗೆ ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ಅರವೀಡು ಸಹೋದರರು ಪ್ರಾಮುಖ್ಯತೆಗೆ ಬಂದರು. ರಾಮರಾಯನು ಯಶಸ್ವಿ ಸೇನಾಧಿಪತಿಯಾಗಿ, ಸಮರ್ಥ ಆಡಳಿತಗಾರನಾಗಿ ಮತ್ತು ಚಾಣಾಕ್ಷ ರಾಜತಾಂತ್ರಿಕನಾಗಿ ಗುರುತಿಸಿಕೊಂಡಿದ್ದನು. ಚಕ್ರವರ್ತಿಯ ನಾಯಕತ್ವದಲ್ಲಿ ಅನೇಕ ವಿಜಯಶಾಲಿ ದಂಡಯಾತ್ರೆಗಳನ್ನು ನಡೆಸಿದನು. ಒಂದು ಸಾವಿರದ ಐನೂರ ಇಪ್ಪತ್ತೊಂಬತ್ತು ರಲ್ಲಿ ಕೃಷ್ಣದೇವರಾಯನ ಮರಣದ ನಂತರ ಅವನ ಕಿರಿಯ ಸಹೋದರ ಅಚ್ಯುತ ದೇವರಾಯನು ಸಿಂಹಾಸನವನ್ನು ಏರಿದನು. ಪೆಮ್ಮಸಾನಿ ನಾಯಕರ ಪೆಮ್ಮಸಾನಿ ಎರ್ರಾ ತಿಮ್ಮನಾಯುಡು ಅವರೊಂದಿಗಿನ ಮೈತ್ರಿಯ ಸಹಾಯದಿಂದ ರಾಮರಾಯನ ಪ್ರಭಾವವು ಈ ಅವಧಿಯಲ್ಲಿ ಗಮನಾರ್ಹವಾಗಿ ಬೆಳೆಯಿತು. ಒಂದು ಸಾವಿರದ ಐನೂರ ನಲವತ್ತೆರಡರಲ್ಲಿ ಅಚ್ಯುತ ದೇವರಾಯನ ಮರಣದ ನಂತರ ಸಿಂಹಾಸನವು ಅವನ ಸೋದರಳಿಯ ಸದಾಶಿವರಾಯನಿಗೆ ಹಸ್ತಾಂತರಿಸಲ್ಪಟ್ಟಿತು. ರಾಮರಾಯನು ರಾಜಪ್ರತಿನಿಧಿಯಾದನು ಮತ್ತು ಆಡಳಿತವನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸಿದನು. ಸದಾಶಿವರಾಯನು ಅಂತಿಮವಾಗಿ ವಯಸ್ಸಿಗೆ ಬಂದರೂ ರಾಮರಾಯನು ಅವನನ್ನು ವಾಸ್ತವಿಕ ಖೈದಿಯಾಗಿರಿಸುವ ಮೂಲಕ ಅಧಿಕಾರವನ್ನು ಉಳಿಸಿಕೊಂಡನು. ಈ ಸಮಯದಲ್ಲಿ ರಾಮರಾಯನು ವಿಜಯನಗರ ಸಾಮ್ರಾಜ್ಯದ ವಾಸ್ತವಿಕ ಆಡಳಿತಗಾರನಾದನು. ತನ್ನ ಅಧಿಕಾರವನ್ನು ಬಲಪಡಿಸಲು ಅವನು ರಾಜ್ಯದ ಅನೇಕ ನಿಷ್ಠಾವಂತ ಸೇವಕರನ್ನು ಬದಲಿಸಿ ತನಗೆ ನಿಷ್ಠಾವಂತ ಅಧಿಕಾರಿಗಳನ್ನು ನೇಮಿಸಿದನು. ಸೈನ್ಯವನ್ನು ಬಲಪಡಿಸಲು ಅವರು ಈ ಹಿಂದೆ ಸುಲ್ತಾನ್ ಆದಿಲ್ ಶಾಗೆ ಸೇವೆ ಸಲ್ಲಿಸಿದ್ದ ಗಿಲಾನಿ ಸಹೋದರರು ಎಂಬ ಇಬ್ಬರು ಮುಸ್ಲಿಂ ಕಮಾಂಡರ್ಗಳನ್ನು ನೇಮಿಸಿದರು. ಆದಾಗ್ಯೂ ಈ ನಿರ್ಧಾರವು ಗಂಭೀರ ತಪ್ಪು ಎಂದು ಸಾಬೀತಾಯಿತು, ಏಕೆಂದರೆ ಅವರ ದ್ರೋಹವು ನಿರ್ಣಾಯಕ ತಾಳಿಕೋಟೆ ಕದನದಲ್ಲಿ ಸಾಮ್ರಾಜ್ಯದ ಸೋಲಿಗೆ ಕಾರಣವಾಯಿತು.
ರಾಮರಾಯನಿಗೆ ರಾಜವಂಶದ ಕೊರತೆ ಇತ್ತು ಮತ್ತು ತನ್ನ ಆಳ್ವಿಕೆಯನ್ನು ಕಾನೂನುಬದ್ಧಗೊಳಿಸಲು ಅವನು ಎರಡು ಪ್ರಬಲ ಮಧ್ಯಕಾಲೀನ ಭಾರತೀಯ ಸಾಮ್ರಾಜ್ಯಗಳೊಂದಿಗೆ ವಿಕಾರಾತ್ಮಕ ಸಂಬಂಧವನ್ನು ಪ್ರತಿಪಾದಿಸಿದನು, ಪಶ್ಚಿಮ ಚಾಲುಕ್ಯ ಸಾಮ್ರಾಜ್ಯ ಮತ್ತು ಚೋಳ ಸಾಮ್ರಾಜ್ಯ. ಅವರ ಸಾಧನೆಗಳ ಹೊರತಾಗಿಯೂ, ರಾಜಪ್ರತಿನಿಧಿಯಾಗಿ ಅವರ ಅಧಿಕಾರಾವಧಿಯು ವಿಜಯನಗರ ಸಾಮ್ರಾಜ್ಯಕ್ಕೆ ಮಿಶ್ರ ಪರಂಪರೆಯನ್ನು ಬಿಟ್ಟುಹೋಯಿತು. ಸುಲ್ತಾನರ ವ್ಯವಹಾರಗಳು. ಅವನ ಆಳ್ವಿಕೆಯಲ್ಲಿ, ದಖ್ಖನ್ ಸುಲ್ತಾನರು ನಿರಂತರವಾಗಿ ಆಂತರಿಕ ಜಗಳಗಳಲ್ಲಿ ತೊಡಗಿದ್ದರು ಮತ್ತು ರಾಮರಾಯನನ್ನು ಮಧ್ಯಸ್ಥಿಕೆ ವಹಿಸಲು ಒಂದಕ್ಕಿಂತ ಹೆಚ್ಚು ಸಂದರ್ಭಗಳಲ್ಲಿ ವಿನಂತಿಸಿದರು. ಇದು ರಾಮರಾಯನಿಗೆ ಕೃಷ್ಣಾ ನದಿಯ ಉತ್ತರಕ್ಕೆ ತಳ್ಳಲು ಮತ್ತು ಡೆಕ್ಕನ್ ಸುಲ್ತಾನರ ಅನೈಕ್ಯತೆಯನ್ನು ಬಳಸಿಕೊಂಡು ತನ್ನ ಕ್ಷೇತ್ರಗಳನ್ನು ವಿಸ್ತರಿಸಲು ಅನುವು ಮಾಡಿಕೊಟ್ಟಿತು. ರಾಮರಾಯನ ಬಳಿ ಸಾಕಷ್ಟು ಹಣವಿತ್ತು, ಅದನ್ನು ಉದಾರವಾಗಿ ಖರ್ಚು ಮಾಡಿದನು ಮತ್ತು ಆಗಾಗ್ಗೆ ದಖನ್ ಸುಲ್ತಾನರೊಂದಿಗೆ ಕಾರ್ಯತಂತ್ರದ ಮೈತ್ರಿಗಳನ್ನು ಬಯಸಿದನು, ಅವರನ್ನು ಅವನು ಉದ್ದೇಶಪೂರ್ವಕವಾಗಿ ವಿಭಜಿಸಿದ್ದನು. ತಿರುವಾಂಕೂರು ಮತ್ತು ಚಂದ್ರಗಿರಿಯ ಮುಖ್ಯಸ್ಥರ ದಂಗೆಗಳನ್ನು ಸಹ ಅವನು ನಿಗ್ರಹಿಸಿದನು. ಕೆಲವು ವಿದ್ವಾಂಸರು ರಾಮರಾಯನು ಸುಲ್ತಾನರ ವ್ಯವಹಾರಗಳಲ್ಲಿ ಅತಿಯಾಗಿ ಹಸ್ತಕ್ಷೇಪ ಮಾಡುತ್ತಿದ್ದನೆಂದು ಟೀಕಿಸಿದ್ದಾರೆ, ಆದರೆ ಡಾಕ್ಟರ್ ಪಿ ಬಿ ದೇಸಾಯಿಯಂತಹ ವಿದ್ವಾಂಸರು ಅವರ ರಾಜಕೀಯ ವ್ಯವಹಾರಗಳನ್ನು ಸಮರ್ಥಿಸಿಕೊಂಡಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ಪ್ರತಿಷ್ಠೆ ಮತ್ತು ಪ್ರಾಮುಖ್ಯತೆಯನ್ನು ಹೆಚ್ಚಿಸಲು ರಾಮರಾಯನು ತನ್ನಿಂದ ಸಾಧ್ಯವಾದ ಎಲ್ಲವನ್ನೂ ಮಾಡಿದನು. ಯಾವುದೇ ಒಬ್ಬ ಸುಲ್ತಾನರು ಅಧಿಕಾರದಲ್ಲಿರುವ ಇತರರಿಗಿಂತ ಮೇಲಕ್ಕೆ ಏರದಂತೆ ನೋಡಿಕೊಂಡರು. ಆದ್ದರಿಂದ ವಿಜಯನಗರಕ್ಕೆ ಕಷ್ಟಕರ ಪರಿಸ್ಥಿತಿಯನ್ನು ತಡೆಯಿತು. ಹಿಂದಿನ ವರ್ಷಗಳಲ್ಲಿ ಸುಲ್ತಾನರು ರಾಮರಾಯ ಮತ್ತು ಅಚ್ಯುತರಾಯರ ನಡುವೆ ಮಾತುಕತೆಯಂತೆ ವರ್ತಿಸಿದಂತೆಯೇ, ಒಬ್ಬ ಸುಲ್ತಾನನ ಒತ್ತಾಯದ ಮೇರೆಗೆ ರಾಮರಾಯನು ಅನೇಕ ಸುಲ್ತಾನರ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡಿದನು. ಅಹ್ಮದ್ ನಗರದ ನಿಜಾಮ ಮತ್ತು ಗೋಲ್ಕೊಂಡದ ಕುತುಬ್ ಶಾ ಬಿಜಾಪುರದ ವಿರುದ್ಧ ರಾಮರಾಯನ ಸಹಾಯವನ್ನು ಕೋರಿದಾಗ, ರಾಮರಾಯನು ತನ್ನ ಹಿತೈಷಿಗಳಿಗಾಗಿ ರಾಯಚೂರು ದೋಬನ್ನು ಭದ್ರಪಡಿಸಿದನು. ನಂತರ ಒಂದು ಸಾವಿರದ ಐನೂರ ನಲವತ್ತೊಂಬತ್ತರಲ್ಲಿ ಬಿಜಾಪುರದ ಆದಿಲ್ ಶಾ ಮತ್ತು ಬೀದರ್ ನ ಬರಿದ್ ಶಾ ಅಹ್ಮದ್ ನಗರದ ನಿಜಾಂ ಶಾ ಮೇಲೆ ಯುದ್ಧ ಘೋಷಿಸಿದಾಗ, ರಾಮರಾಯನು ಅಹ್ಮದ್ ನಗರ ರಾಜನ ಪರವಾಗಿ ಹೋರಾಡಿ ಕಲ್ಯಾಣಕೋಟೆಯನ್ನು ಭದ್ರಪಡಿಸಿದನು. ಒಂದು ಸಾವಿರದ ಐನೂರ ಐವತ್ತೇಳರಲ್ಲಿ ಬಿಜಾಪುರದ ಸುಲ್ತಾನನು ಅಹ್ಮದ್ ನಗರದ ಮೇಲೆ ಆಕ್ರಮಣ ಮಾಡಿದಾಗ ರಾಮರಾಯನು ಬಿಜಾಪುರದ ಅಲಿ ಆದಿಲ್ ಶಾ ಮತ್ತು ಬೀದರ್ನ ಬರಿದ್ ಶಾ ಅವರೊಂದಿಗೆ ಮೈತ್ರಿ ಮಾಡಿಕೊಂಡನು. ಮೂರು ಸಾಮ್ರಾಜ್ಯಗಳ ಸಂಯೋಜಿತ ಸೈನ್ಯಗಳು ಅಹ್ಮದ್ ನಗರದ ನಿಜಾಂ ಶಾ ಮತ್ತು ಗೋಲ್ಕೊಂಡದ ಕುತುಬ್ ಶಾ ನಡುವಿನ ಪಾಲುದಾರಿಕೆಯನ್ನು ಸೋಲಿಸಿದವು. ವಿಜಯನಗರದ ರಾಜನು ತನ್ನ ಸ್ಥಾನವನ್ನು ಸುಧಾರಿಸಲು ನಿರಂತರವಾಗಿ ಪಕ್ಷಗಳನ್ನು ಬದಲಾಯಿಸುತ್ತಿದ್ದನು ಮತ್ತು ಅಂತಿಮವಾಗಿ ಸುಲ್ತಾನರನ್ನು ಮೈತ್ರಿಯನ್ನು ರಚಿಸಲು ಪ್ರೇರೇಪಿಸಿದನು. ಸುಲ್ತಾನರ ಕುಟುಂಬಗಳ ನಡುವಿನ ಅಂತರ್ಜಾತೀಯ ವಿವಾಹವು ಮುಸ್ಲಿಂ ಆಡಳಿತಗಾರರ ಆಂತರಿಕ ಭಿನ್ನಾಭಿಪ್ರಾಯಗಳನ್ನು ಪರಿಹರಿಸಲು ಸಹಾಯ ಮಾಡಿತು. ತಾಳಿಕೋಟೆ ಕದನವು ಉತ್ತರ ದಖನ್ನಲ್ಲಿ ಮುಸ್ಲಿಂ ಅಧಿಕಾರದ ಬಲವರ್ಧನೆಯ ಪರಿಣಾಮವಾಗಿ ರಾಮರಾಯನಿಂದ ಅವಮಾನಿತವಾಯಿತು ಮತ್ತು ನಿಷ್ಠಾವಂತರ ಸಾಮಾನ್ಯ ಒಕ್ಕೂಟವನ್ನು ರಚಿಸಿತು. ತಾಳಿಕೋಟೆ ಕದನ. ತಾಳಿಕೋಟೆ ಕದನದಲ್ಲಿ ವಿಜಯನಗರದ ಪರಾಜಿತ ದೊರೆ ರಾಮರಾಯನನ್ನು ಆಳ್ವಿಕೆ ಸಾವಿರದ ಐನೂರ ನಲವತ್ತೆರಡರಿಂದ ಸಾವಿರದ ಐನೂರ ಅರವತ್ತೈದು ಪದಚ್ಯುತಗೊಳಿಸಲು ಹುಸೇನ್ ಶಾ ಕುದುರೆ ಸವಾರಿ ಆದೇಶಿಸುತ್ತಾನೆ. ತರೀಫ್ ಇ ಹುಸೇನ್ ಶಾಹಿ ಹುಸೇನ್ ಶಾ ಅವರ ಇತಿಹಾಸ ಹದಿನಾರನೇ ಶತಮಾನ.
ನಿಯೋಜಿತ ಆಡಳಿತಗಾರ ಸದಾಶಿವರಾಯನನ್ನು ಸೆರೆಹಿಡಿದು ಅವನ ಸ್ಥಾನದಲ್ಲಿ ಆಳುವುದನ್ನು ಹೊರತುಪಡಿಸಿ, ಅಂತಿಮವಾಗಿ ಯುದ್ಧದಿಂದ ನಾಶವಾಗುವವರೆಗೂ ರಾಮರಾಯನು ಕಾನೂನುಬದ್ಧ ರಾಜವಂಶಕ್ಕೆ ನಿಷ್ಠನಾಗಿ ಉಳಿದನು. ಒಂದು ಸಾವಿರದ ಐನೂರ ಅರವತ್ತೈದರಲ್ಲಿ ವಿಜಯನಗರ ಸೈನ್ಯದ ಪ್ರಮುಖ ಜನರಲ್ ಆಗಿ ರಾಮರಾಯನು ತಾಳಿಕೋಟೆ ಯುದ್ಧದಲ್ಲಿ ಡೆಕ್ಕನ್ ಸುಲ್ತಾನರ ಆಕ್ರಮಣಕಾರಿ ಸೈನ್ಯದ, ಅಂದರೆ ಹುಸೇನ್ ನಿಜಾಂ ಶಾ, ಅಲಿ ಆದಿಲ್ ಶಾ ಮತ್ತು ಇಬ್ರಾಹಿಂ ಕುತುಬ್ ಶಾ ವಿರುದ್ಧ ರಕ್ಷಣೆಯನ್ನು ಮುನ್ನಡೆಸಿದರು. ದೊಡ್ಡ ವಿಜಯನಗರ ಸೈನ್ಯಕ್ಕೆ ಸುಲಭವಾದ ವಿಜಯವೆಂದು ತೋರುತ್ತಿದ್ದ ಈ ಯುದ್ಧವು ವಿಪತ್ತಾಗಿ ಪರಿಣಮಿಸಿತು, ಏಕೆಂದರೆ ವಿಜಯನಗರ ಸೈನ್ಯದ ಇಬ್ಬರು ಮುಸ್ಲಿಂ ಕಮಾಂಡರ್ಗಳು, ಗಿಲಾನಿ ಸಹೋದರರು, ದ್ರೋಹ ಬಗೆದು ಪಕ್ಷಾಂತರಗೊಂಡರು ಮತ್ತು ಯುದ್ಧದ ನಿರ್ಣಾಯಕ ಹಂತದಲ್ಲಿ ತಮ್ಮ ನಿಷ್ಠೆಯನ್ನು ಏಕೀಕೃತ ಸುಲ್ತಾನರಿಗೆ ತಿರುಗಿಸಿದರು. ಇದು ಸೈನ್ಯವನ್ನು ಮುನ್ನಡೆಸಿದ ರಾಮರಾಯನ ಶಿರಚ್ಛೇದನದ ಮೂಲಕ ಆಶ್ಚರ್ಯಕರ ಸೆರೆಹಿಡಿಯುವಿಕೆ ಮತ್ತು ಸಾವಿಗೆ ಕಾರಣವಾಯಿತು. ಈ ಹೊಡೆತದಿಂದ ಅದು ಎಂದಿಗೂ ಚೇತರಿಸಿಕೊಳ್ಳಲಿಲ್ಲ. ದಖ್ಖನಿ ಮೂಲದ ಮುಸ್ಲಿಂ ಅಹ್ಮದನೇಗರ್ನ ಸುಲ್ತಾನ್ ಹುಸೇನ್ ನಿಜಾಂ ಶಾ ರಾಮರಾಯನ ಶಿರಚ್ಛೇದ ಮಾಡಿದನು. ತಾಳಿಕೋಟೆ ಯುದ್ಧದ ವಾರ್ಷಿಕೋತ್ಸವದಂದು ಅವನ ಕತ್ತರಿಸಿದ ತಲೆಯನ್ನು ಅಹ್ಮದ್ ನಗರದಲ್ಲಿ ಪ್ರದರ್ಶನಕ್ಕಿಡಲಾಗಿತ್ತು ಮತ್ತು ಅವನ ಮರಣದಂಡನೆಗಾರನ ವಂಶಸ್ಥರು ಅದನ್ನು ಎಣ್ಣೆ ಮತ್ತು ಕೆಂಪು ವರ್ಣದ್ರವ್ಯದಿಂದ ಮುಚ್ಚುತ್ತಿದ್ದರು. ವಿಜಯನಗರ ನಗರವನ್ನು ಆಕ್ರಮಣಕಾರರು ಸಂಪೂರ್ಣವಾಗಿ ನಾಶಪಡಿಸಿದರು ಮತ್ತು ನಿವಾಸಿಗಳನ್ನು ಹತ್ಯಾಕಾಂಡ ಮಾಡಲಾಯಿತು. ಸಾಮ್ರಾಜ್ಯಶಾಹಿ ಕುಟುಂಬವು ಬಹುಮಟ್ಟಿಗೆ ನಿರ್ನಾಮವಾಯಿತು. ಒಂದು ಕಾಲದಲ್ಲಿ ಕಾಲ್ಪನಿಕ ವೈಭವದ ನಗರ, ವಿಶಾಲ ಸಾಮ್ರಾಜ್ಯದ ಸ್ಥಾನವಾಗಿದ್ದ ವಿಜಯನಗರವು ನಿರ್ಜನ ನಾಶವಾಯಿತು. ಈಗ ಅದರೊಳಗಿನ ಪವಿತ್ರ ಆಂತರಿಕ ಉಪನಗರವಾದ ಹಂಪಿ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತದೆ. ಧನ್ಯವಾದಗಳು.